ಮಂಡ್ಯದಲ್ಲಿ ಜಿಲ್ಲೆಯಾದ್ಯಂತ ಶಾಂತಿ ಮತ್ತು ಮನಪರಿವರ್ತನೆಯ ಸಂಕೇತವಾಗಿರುವ ರಂಜಾನ್ ಹಬ್ಬವನ್ನು ಸಡಗರ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಮಂಡ್ಯ ನಗರದ ಶಂಕರಪುರದ ಈದ್ಗಾ ಮೈದಾನದಲ್ಲಿ ರಂಜಾನ್ ಪ್ರಯುಕ್ತ ಮುಸ್ಲಿಂ ಬಾಂಧವರಿಂದ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಯಿತು.
الله أكبر الله أكبر الله أكبر العالمين الرحمن الرحيم مالك عليها حافظ إنهم يكيدون كيدا وأكيد كيدا. سمع الله لمن حمده. الله أكبر أكبر الله أكبر الله أكبر الله أكبر. سمع الله لمن حمده. الله أكبر الله أكبر الله أكبر.
ನಂತರ ಪರಸ್ಪರವಾಗಿ ಶುಭಾಶಯವನ್ನ ವಿನಿಮಯ ಮಾಡಿಕೊಂಡ್ರು. ನಗರಸಭಾ ಸದಸ್ಯ ನಹೀಂ ಮಾತನಾಡಿ, ಮಂಡ್ಯ ರೈತರಿರುವ ಜಿಲ್ಲೆಯಾಗಿದೆ. ಈ ಬಾರಿ ಮಳೆ ಬಂದಿಲ್ಲ. ಇದರಿಂದ ಬೆಳೆ ನಾಶಗೊಂಡು ರೈತರು ನಷ್ಟ ಅನುಭವಿಸಿದ್ದಾರೆ. ಹಾಗಾಗಿ ಮಳೆ ಬೆಳೆಯಾಗಿ ರೈತರ ಬದುಕು ಹಸನಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುವುದಾಗಿ ತಿಳಿಸಿದರು.
ಇವತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನು ಮಳೆಗಾಲ ಇಲ್ಲ, ಇವತ್ತೇನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬೆಳೆ ಎಲ್ಲ ರೈತರು ಇರೋಂಥ ನಾಡು ಇದು. ಇವತ್ತೇನೋ ಆ ಅಲ್ಲಂತವು ಎಲ್ಲರೂ ಕೂಡ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ಈ ಇಡೀ ರಾಜ್ಯದಲ್ಲಿ ಮಳೆ ಬಂದು ರೈತರು ಉಳಿಲಿ, ಎಲ್ಲರ ಬದುಕು ಹಸ್ರಾಗಲಿ, ಆ ಭಗವಂತ ಆದಷ್ಟು ಬಿರ್ನೆ ಮಳೆ ಬೀಳಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ವಿ. ಇವತ್ತು ನೋಡಿ, ಎಲ್ಲ ಸಮಾಜದ ಜನಗಳಿಗೂ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಭಾರತೀಯರು. ನಮ್ಮ ಭಾರತದಲ್ಲಿ ಎಲ್ಲ ರೈತರು ನೆಮ್ಮದಿ ಇದ್ದರೆ ಇವತ್ತು ರೈತರು ಬೆಳಗ್ಗೆ ಎದ್ದು ಕೆಲಸ ಮಾಡಿ ಇವತ್ತು ಎಲ್ಲರೂ ಬಾಳು ಇವತ್ತು ಎಂಥದೂ ಇವತ್ತು ಬದುಕ್ತವನೆ ಅಂದರೆ ರೈತರಿಲ್ಲದೆ ಯಾರೂ ಬದುಕೋಕ್ಕಾಗಲ್ಲ. ಪ್ರತಿಯೊಬ್ಬ ರೈತರೂ ದುಡಿದ್ರೆ ಅವರು ಬಂದರೆ ಇವತ್ತು ನೋಡಿ, ಈಗ ಮಂಡ್ಯ ಅಂದ್ಕೊಳ್ಳಿ, ಈಗ ಮಂಡ್ಯದಿಂದ ಸಿಟಿಗೆ ಜನ ಹಳ್ಳಿಯಿಂದ ಬಂದು ರೈತರು ಪರ್ಚೇಸಿಂಗ್ ಮಾಡಲಿಲ್ಲ ಅಂದರೆ ನಮ್ಮ ಸಿಟಿಯವ್ರ ಕತೆ ಏನಾಗಬೇಕು? ಅವ್ರಿಗೆ ಇವತ್ತಲ್ಲೇ ರೈತರಿಗೆ ಏನಾರ ನಾಲ್ಕು ಕಾಸು ಸಿಕ್ಕಿದ್ರೆ ಎಲ್ಲರದ್ದು ಬದುಕು, ಎಲ್ಲರದ್ದು ಹೊಟ್ಟೆಪಾಡು ಬಾಳೋದು ಅನ್ನೋಕೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ, ನಗರಸಭೆ ಸದಸ್ಯೆ ಪೂರ್ಣಿಮಾ ಸೇರಿದಂತೆ ಹಲವು ಮುಖಂಡರು ಭಾಗಿಯಾಗಿ ಶುಭ ಕೋರಿದರು.
ನೀನ್ ಹಿಡಿಯೋದು ಅಲ್ಲಿ ಬೇಡ ನಿಂತ್ಕೊಂಡು ಹಿಡಿ ಚಿಚ್ಚಿ.
ಹಿಡಿಯೋ, ಕವರ್ ಮಾಡು.
ಹಿಡಿಯೋದು.